ನಾವು M R W V R W ನಲವತ್ತ್ಮೂರು
ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಜೊತೆಗೆ ನಾವು ಇಲ್ಲಿ ನಮ್ಮ ಪಂಚಾಯತಿಯಲ್ಲಿ ಒಬ್ಬ ವಿ ಆರ್ W ಕೆಲಸ ಮಾಡ್ತಿದ್ದಾರೆ.
ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ N P R P D ಯೋಜನೆ ಅಡಿಯಲ್ಲಿ ಗೌರವಧನದ ಆಧಾರದಲ್ಲಿ ಕೆಲಸ ಮಾಡುತ್ತಿರುವ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ, we are ಡಬ್ಲ್ಯೂಗಳಿಗೆ ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರಿಗೆ, you are ಡಬ್ಲ್ಯೂಗಳಿಗೆ, ತಾಲೂಕು ವಿದ್ಯುತ್ ಪುನರ್ವಸತಿ ಕಾರ್ಯಕರ್ತರಿಗೆ, ಎಂ ಆರ್ ಡಬ್ಲ್ಯೂಗಳಿಗೆ ವಿಕಲಚೇತನರಿಗೆ ಕಾಯ್ದಿರಿಸಿದ ಶೇಕಡ ಐದರ ಅನುದಾನದಲ್ಲಿ ಟೇಬಲ್, ಕುರ್ಚಿ, ದಾಖಲೆ ಕಾಯ್ದಿಡಲು ಅಲ್ಮಾರಿ ವ್ಯವಸ್ಥೆ ಮತ್ತು ಸೌಲಭ್ಯ ಕಲ್ಪಿಸಿ ಕೆಲಸ ಮಾಡಲು ಮುಕ್ತ ಅವಕಾಶ ಮಾಡಿಕೊಡಬೇಕು.
ನಾವು ಟೇಬಲು, ಚೇರು, ಅಲ್ಮಾರಿ ಮತ್ತು ಫೈವ್ ಅನುದಾನ ಖರ್ಚು ಮಾಡ್ಬೇಕಂತೇಳಿ ಸಾಬ್ರಿಗೆ ಆಗಲೇ ಮನವಿಯನ್ನು ಕೊಟ್ಟಿದ್ದೀವಿ. ಜೊತೆಗೆ ಆದೇಶನ ಮಾಡಿದ್ದಾರೆ ಸಾಹೇಬರು. ಮತ್ತು ಅದು ಪಿ ಡಿ ಒಗಳನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಸರಿಯಾಗಿ ನಮ್ಮನ್ನ ಗ್ರಾಮ ಸಭೆಯಾದಾಗ ನಮ್ಗೆ ವಿ ಆರ್ ಡಬ್ಲ್ಯೂ ಸರಿಯಾಗಲ್ಲ, ಸರಿಯಾಗಿ ನಮ್ಮನ್ನ ಟೇಬಲ್, ಚೇರುಗಳು ಇದು ಮಾಡಾಗಲ್ಲ.
ವಿಕಲಚೇತನರ ಶೌಚಾಲಯ ವ್ಯವಸ್ಥೆ, ಸ್ವಚ್ಛತೆ ಕಾಪಾಡುವ ಬಗ್ಗೆ ಅನೇಕ ಬೇಡಿಕೆಗಳ ಮನವಿ ಪತ್ರ ಸಲ್ಲಿಸಿದರು.
ಹಂಗಾಗಿ ಮತ್ತೆ ಒಂದು ಐದು ಸಾವಿರ ರೂಪಾಯಿ
ತಾಲೂಕಾ M R W, V R W ಹಾಗೂ you are W ಹಾಜರಿದ್ದರು. ಈ ಒಂದು ವರದಿಯನ್ನು ಮಾಯಪ್ಪ ಅವರು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ಗೆ ಹಂಚಿಕೊಂಡಿದ್ದಾರೆ.
ಅದು ನಾನು ಲೆಕ್ಕ ಮಾಡಿದಂಗೆ ಐದು ಪಂಚಾಯತ್ ಅಷ್ಟೇ ಕೊಟ್ಟಾರ. ಐದು ಪಂಚಾಯತಿಯಲ್ಲಿ ಟೇಬಲ್, ಚೇರ್ ಕೊಟ್ಟಾರ, ಇನ್ನು ಉಳಿಕೆ ಪಂಚಾಯತಿಯಲ್ಲಿ ಕೊಟ್ಟಿಲ್ಲ.
ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹಂಗಾಗಿ ತಾವು ಸಾವಿರ ತಾವು ಇದೊಂದು ಅತಿ ತುರ್ತಾಗಿ ನಮಗಲ್ಲಿ ಕುಂದ್ರಕ್ಕಿಲ್ಲ, ನಮ್ಮ ಯು ಡಬ್ಲ್ಯೂಗಳಿಗೆ ಮತ್ತೆ ಫೈಲು ಇಡಕ್ಕಿಲ್ಲ. ಹಂಗಾಗಿ ತಾವು ದಯಮಾಡಿ ಈ ಮನವಿಯನ್ನು ತಗೊಂಡ ಕೇಸ ಜೊತೆಗೆ ನಾವು ಓದಿ ಹೇಳ್ತೀವಿ. ಜೊತೆಗೆ ನಮ್ಮ ಮೀಟಿಂಗ್ನಲ್ಲಿ ಪಿ ಡಿ ಒಗಳ ಮೀಟಿಂಗ್ ತಮ್ಮ ಮೀಟಿಂಗ್ ಇದಾದಾಗ ನಾವು ಸ್ವಲ್ಪ ಕರೆದಾಗ ನಾವು ಸ್ವಲ್ಪ ಪ್ರೋತ್ಸಾಹ ಮಾಡ್ತೀವಿ ಮತ್ತು ಜೊತೆಗೆ ನೀವು ಅನುಕೂಲ ಮಾಡ್ಬೇಕು ಅಂತೇಳಿ ಸಾಬ್ರಿಗೆ ಒಂದು ಮನವಿಯನ್ನು ಕೊಡ್ತೀವಿ. ಮತ್ತು ಸ್ವಲ್ಪ ಓದಿ ಹೇಳ್ತೀವಿ. ನಮ್ಮ ಸ್ವಲ್ಪ ಶೌಚಾಲಯದ ಒಂದು ಐತಿ ಸರ್, ಅದು ಮೇಲೆ ಹತ್ತಕ್ಕೆ ಬರೋ
ಇಲ್ಲ, ನಾ ಲಾಸ್ಟ್ ಟೈಮ್ ಹೇಳಿದ್ರಿ ನೀವು ಆಲ್ರೆಡಿ ಹೇಳಿದ್ರಿ, ನೀವು ಹೇಳಿರಿ ನೀವು.
ನಿನ್ನೆ ಒಂದಿಬ್ಬರು ಒತ್ತಿಗೆ ಬಿದ್ದು ಬಿಟ್ರ, ಇವತ್ತು ಕೂಡ ಒತ್ತಿಗೆ ಬಿದ್ದು ಬಿಟ್ರ.
ಅದಕ್ಕೆ ನಾನು ಇದು ಮಾಡ್ತೀನಿ.
ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ್ ಪಂಚಾಯತ್ ಕಾರ್ಯಾಲಯ ಸಿಂಧನೂರವರಿಗೆ.
ಒಂದು ಟೂ ತ್ರೀ ಡೇಸಲ್ಲಿ ಮಾಡ್ತೀನಿ, ಅದು ಮಾಡ್ತೀನಿ.
ಮಾನ್ಯರೇ, ವಿಷಯ ಸಿಂಧನೂರು ತಾಲೂಕ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ವಿಕಲಚೇತನ ಹಾಗೂ ಎಲ್ಲ ಗ್ರಾಮ panchayat M R W V R W ಬೇಡಿಕೆಯನ್ನು ಈಡೇರಿಸುವುದರ ಬಗ್ಗೆ ಈ ಮೇಲಿನ ವಿಷಯ ವಿಷಯಕ್ಕೆ ಸಂಬಂಧಿಸಿದಂತೆ ಸಿಂಧನೂರು ತಾಲೂಕು ಪಂಚಾಯತಿ ಐದು ಪರ್ಸೆಂಟ್ ಅನುದಾನ ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಕಾರ್ಯಾಲಯದ ವಿಕಲಚೇತನರು ಐದು ಅನುದಾನ ಐದು ಪರ್ಸೆಂಟ್ ಅನುದಾನವನ್ನು ಗ್ರಾಮ ಪಂಚಾಯತ್ ವಿ ಆರ್ ಡಬ್ಲ್ಯೂ ಕಾರ್ಯಕರ್ ಕಾರ್ಯಕರ್ತರಿಗೆ ಕೆಲಸ ಮಾಡಲು ಸ್ಥಳ ವ್ಯವಸ್ಥೆಯನ್ನು ಕುರ್ಚಿ, ಅಲಮಾರಿ, ಟೇಬಲು ಹಾಗೂ ಐದು ಪರ್ಸೆಂಟ್ ಅನುದಾನದಲ್ಲಿ ಒಂದು ವರ್ಷಕ್ಕೆ ಐದು ಸಾವಿರ ರೂಪಾಯಿ ದೇಶದ ವೆಚ್ಚ ಹಾಗೂ ಬಹಳಷ್ಟು ಸಲ ನಾವುಗಳು ಮನವಿ ಸಲ್ಲಿಸಿದರೂ ವಿಕಲಚೇತನಿಗೆ ಫೈವ್ ಪರ್ಸೆಂಟ್ ಅನುದಾನ ಖರ್ಚು ಆಗಿದೆ ಆಗಿರುತ್ತದೆ. ಕಾರಣ ತಾವುಗಳು ಈ ಬೇಡಿಕೆಯನ್ನು ಪರಿಶೀಲಿಸಿ ಕಾರ್ಯರೂಪಕ್ಕೆ ತರಲು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಬೇಡಿಕೆಗಳು: ತಾಲೂಕ್ panchayat M R W V R W V R W ಆಫೀಸಿಗೆ ಮೂಲ ಸೌಕರ್ಯಗಳು ಒದಗಿಸಬೇಕು. ಕಂಪ್ಯೂಟ್ರು, ಲ್ಯಾಪ್ಟಾಪು, ಜೆರಾಕ್ಸ್ ಮಿಷನ್ ನಲವತ್ತ್ಮೂರು ಗ್ರಾಮ ಪಂಚಾಯತಿಗಳು we are ಡಬ್ಲ್ಯೂಗಳಿಗೆ ಅನುಕೂಲವಾಗುತ್ತದೆ. ತಾಲೂಕ್ ಪಂಚಾಯಿತಿಯಲ್ಲಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮ ಪಂಚಾಯತಿಗಳು ಐದು ಪಾಯಿಂಟ್ ಅನುದಾನ ಖರ್ಚು ಮಾಡಿ ಸ್ಥಳ, ಟೇಬಲು, ಕುರ್ಚಿ, ಅಲೆಮಾರಿ ಕೊಡಬೇಕು. ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಎಲ್ಲ ಗ್ರಾಮ ಪಂಚಾಯತಿಗಳ ಅಭಿವೃದ್ಧಿ ಅಧಿಕಾರಿಗಳು, ಪಿ ಡಿ ಒ ಸಾಹೇಬರು ನಿರೀಕ್ಷೆ ವಹಿಸುತ್ತಾರೆ. ಕಾರಣ ತಾವುಗಳು ಆದೇಶ ಮಾಡಿ ತರುತ್ತಾ ಆದೇಶ ಮಾಡಿ ಕೆಲಸ ಮಾಡಲು ವಿ ಆರ್ ಡಬ್ಲ್ಯೂಗೆ ಅನುಕೂಲ ಮಾಡಿಕೊಡಬೇಕೆಂದು, ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಫೈವ್ ಪರ್ಸೆಂಟ್ ಅನುದಾನ ಖರ್ಚು ಮಾಡಲು ಕ್ರಿಯೆ ಯೋಜನೆ ಮಾಡಲು, ಎಲ್ಲ ಗ್ರಾಮ ಪಂಚಾಯತಿ ಮೀಟಿಂಗ್ಗಳಲ್ಲಿ ಗ್ರಾಮ ಪಂಚಾಯತಿಗಳ ವಿ ಆರ್ ಡಬ್ಲ್ಯೂಗಳನ್ನು, ನಗರ we are ಡಬ್ಲ್ಯೂಗಳನ್ನು ಸಭೆಯಲ್ಲಿ ಭಾಗವಹಿಸಲು ಅನುಕೂಲ ಮಾಡಿಕೊಡಬೇಕು. ಸಿಂಧನೂರು ಪಂಚಾಯತಿ ಕಾರ್ಯಾಲಯದಲ್ಲಿ ಅಂಗವಿಕಲರ ಕುಂದುಕೊರತೆಗಳ ಸಭೆ ಕರೆಯಬೇಕು. ಫೈವ್ ಪರ್ಸೆಂಟ್ ಅನುದಾನವನ್ನು ಎಷ್ಟೋ ವರ್ಷಗಳಿಂದ ಖರ್ಚು ಮಾಡದೆ ಮಾಹಿತಿಯನ್ನು, ವರದಿಯನ್ನು ತಾವುಗಳು ಆದೇಶ ಮೂಲಕ ಎಲ್ಲ ಗ್ರಾಮ ಪಂಚಾಯತಿಗಳ ಅಭಿವೃದ್ಧಿ ಅಧಿಕಾರಿಗಳನ್ನು ಆದೇಶ ಮಾಡಬೇಕು.
ಎಲ್ಲ ಕೊಡ್ತಿದ್ದು ಓಕೆ ಆಗಿದೆ ಸರ್. ಈಗ ಗುಂಪುಗಾರಿಕೆ ಬಂದಾಗ ಸ್ವಲ್ಪ ಸಮಸ್ಯೆ ಆಗಿದೆ ಸರ್.
ಸಮಸ್ಯೆ ಇದ್ದಿಲ್ಲ. ಈಗ ಬಹಳಷ್ಟು ಇಲ್ಲ, ಓಕೆ, ಐದು ಪರ್ಸೆಂಟ್ ಅನುದಾನ ಏನಿದೆ ಅಂದ್ರೆ ಖಂಡಿತ ಸರ್ಕಾರದ ಏನು ಸುತ್ತೋಲೆ ಐತಲ್ಲ ಅದ್ರ ಪ್ರಕಾರ ಮಾಡಕ್ಕೆ ಹೇಳ್ತೀವಿ.
ಸ್ವಲ್ಪ ಅದು ಏನು ಎಕ್ಸಾಮ್ ಇರಲಿಲ್ಲ ಮಾಡಿ.
ಆಮೇಲೆ ನಿಮ್ಗೆ ಏನಿದೆ ಎಂ ಆರ್ ಡಬ್ಲ್ಯೂ ಅಥವಾ we are W ಅವ್ರಿಗೆ ಏನು ಅಲ್ಲಿ ಮಾಡ್ಲಿಕ್ಕೆ ಏನೋ ಅವಕಾಶ ಇದೆ, ಕೆಲವೊಂದು ಏನಿದೆ ಅಲ್ಲ ಅದನ್ನು ಕೂಡ ಖಂಡಿತ ಮಾಡ್ತೀವಿ.
ಅಲ್ಲ, ಆದೇಶ ಮಾಡ್ರಿ, ಗೌರ್ಮೆಂಟ್ ಆದೇಶ ಮಾಡ್ಬೇಕು ಎಲ್ಲರಿಗೆ ಐದು ಸಾವಿರ ರೂಪಾಯಿ ನಮ್ಮ ಏನ್ ಸರ್
ನಾವು ನೆಕ್ಸ್ಟ್ ವೀಕಲ್ಲಿ ನಾವು ಪಿ ಡಿ ಎಸ್ ಮೀಟಿಂಗ್ ಕರ್ತೀವಲ್ಲ, ಅದ್ರಲ್ಲಿ ನಿಮ್ಮನ್ನ ಕರೆಸ್ತೀವಿ ಬಂದು. ಈಗ ಯಾವ ಪಂಚಾಯತಿಯನ್ನು ನಮ್ಮಲ್ಲಿ ನೀವು ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಅದನ್ನ ಬಿಟ್ಟು ಉಳ್ಕೆದು ಯಾವ ಇಪ್ಪತ್ತೈದು ಪಂಚಾಯತಿ ಲಿಸ್ಟ್ ಕೊಡಿ, ನಾವು ಇದು ಮಾಡ್ತೀವಿ.
ಕೊಡ್ತಾರೆ ಸರ್.
ಆಲ್ರೆಡಿ ನಮ್ಮಿಂದನೂ ಒಂದು ಲೆಟರ್ ಹೋಗಿದೆ, ತಾವು ಒಂದ್ಸತಿ ಹೇಳಿದ್ರಲ್ಲ, ಲೆಟರ್ ಹೋಗಿದೆ, ಇನ್ನು ಅಲ್ಲ ಬಂದಿದ್ರಿ, ಹೇಳಿದ್ವಿ ನಾವು.
ತಾವು ಬಂದಿಲ್ಲ ಸರ್, ಬಂದ ತಾವು ಮೀಟಿಂಗ್ ಬಂದಿದ್ದು ಸರ್.
ಆಮೇಲೆ ಇದೊಂದು ಹೇಳಿದ್ರು, ನಾನು ಎರಡು ಮೂರು ದಿನದಲ್ಲಿ ಒಂದು ಮೂರು ದಿನದ ಒಂದು ತ್ರೀ ಫೋರ್ ಡೇಸಲ್ಲಿ ಕ್ಲಿಯರ್ ಮಾಡ್ತೀನಿ.
ಮಾಡಿ ಸರ್, ಹತ್ತಕ್ಕೆ ಬರಂಗಿಲ್ಲ, ತಾವು ಒಂದ್ಸಲ ನೋಡ್ಬೇಕು ಸರ್. ಆಮೇಲೆ ಸರ್ ಈ ಈ ನಿಮ್ಮ ಪಿ ಇಲ್ಲಿ ತಾಲೂಕು ಮಟ್ಟದಾಗ ಪಿ ಡಿ ಒ ಕರೆದಾಗ ಇವು ನಮ್ಮ ಪ್ರತಿನಿಧಿ ಇವ್ರು ಎಂ ಆರ್ ಡಬ್ಲ್ಯೂ ತಾಲೂಕು ಇವ್ರನ್ನಾರು ಸ್ವಲ್ಪ ಬರಕ್ಕೆ ನಾವು ಇಡೀ ನಮ್ಮ ಇರ್ತಕ್ಕಂಥ
ಫಸ್ಟ್ ಪ್ರಯಾರಿಟಿಯಲ್ಲಿ ಮಾಡ್ತೀವಿ. ಎಲ್ಲ ಗೊತ್ತಿದೆ, ಇವ್ರು ಇಲ್ಲೇ ಇರ್ತಾರೆ, ಇವರು ಇಲ್ಲೇ ಇರ್ತಾರೆ.
ಅಲ್ಲಿದ್ರಂದ್ರ
ಇಲ್ಲ, ನಾವು
ಸಿಂಧನೂರು ತಾಲೂಕು.
ಸಮಸ್ಯೆಗಳು ಗೊತ್ತಾತವ.
ಈಗ ಮೋಸ್ಟ್ಲಿ ನಾವು ನೆಕ್ಸ್ಟ್ ವೀಕ್ ಒಳಗಡೆನೆ, ಸೋಮವಾರ ಅಥವಾ ನೆಕ್ಸ್ಟ್ ವೀಕ್ ಒಳಗಡೆ ಒಂದು ಮೀಟಿಂಗ್ ಇದೆ ಪಿ ಡಿ ಎಸ್, ಆ ಮೀಟಿಂಗ್ನಲ್ಲಿ.